ಹುಕ್ಕೇರಿ ತಾಲೂಕಾ ಸ್ವಾಭಿಮಾನಿ ಪೆನಲದ ಹದಿನೈದು ಅಭ್ಯರ್ಥಿಗಳು ನಿಶ್ಚಿತ ಆದ ನಂತರ ಈ ಒಂದು ವಾಹಿನಿಗೆ ಪ್ರತಿಕ್ರಿಯೆ. ನಮ್ಮ ವಿರೋಧಿಗಳು ಯಾವುದೇ ದಿಕ್ಕಿನಿಂದ ಬಂದರೂ ಗೆಲುವು ನಮ್ಮದೇ ಎಂದು ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ನಿಖಿಲ್ ಉಮೇಶ್ ಕತ್ತಿ ಅವರು ತೇಜ್ ಪ್ರಭು ವಾಹಿನಿ ಮೂಲಕ ತಿಳಿಸಿರುತ್ತಾರೆ.
ನಮಸ್ಕಾರ. ನಿನ್ನೆ ವಿಡ್ರಾಲ್ ಪ್ರಕ್ರಿಯೆ ಮುಗಿದಾಗಿದೆ. ನಮ್ಮ ಸ್ವಾಭಿಮಾನಿ ಪೆನಲ್ದಿಂದ ಹದಿನೈದು ಜನ ಅಭ್ಯರ್ಥಿಗಳು ಈಗಾಗಲೇ ಪ್ರತಿಯೊಂದು ಜೆಡ್ ಪಿ ವೈಸ್, ಪ್ರತಿಯೊಂದು ಸಿಟಿ ವೈಸ್ ಈಗಾಗಲೇ ಫೈನಲ್ ಮಾಡಿದ್ದೀವಿ. ತಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ನಮ್ಮ ಸ್ವಾಭಿಮಾನ್ ಪೆನಲ್ ಮೇಲೆ ಇರಲಿ. ಮತ್ತೊಂದು ದಿವಸ ನಮ್ಮ ಹುಕ್ಕೇರಿ ವಿದ್ಯುತ್ ಸಂಘದ ಹಿಡಿತು ನಮ್ಮ ಹುಕ್ಕೇರಿ ಜನರ ಕೈಯಲ್ಲೇ ಉಳಿಲಿ ಅಂತ ತ- ಈ ಮಾಧ್ಯಮ ಮುಖಾಂತರ ತಮಗೆ ಬೆಳಗಿದ್ದೀನಿ. ನಾನು ನಾಲ್ಕು ಜೆಡ್ ಪಿಯನ್ನು ತಿರುಗಾಡಿದ್ದೀನಿ. ಅತಿ ಹೆಚ್ಚು ಬೆಂಬಲಿನ ನಮ್ಮ ಕ್ಯಾಂಡಿಡೇಟ್ಗಳನ್ನು ಆರಿಸ್ಕೊಡೋದು ಭರವಸೆ ಎಲ್ಲ ಪ್ರತಿಯೊಂದು ಊರಲ್ಲಿ ನಮಗೆ ಕೊಟ್ಟಿದ್ದಾರೆ.
ಇಟ್ಟು ದಿವ್ಸ ಸರ ಮೂರು
ಜನ ಬರಲಿ, ಇನ್ನೊಬ್ರು ಯಾರು ಬರಲಿ, ನಮ್ಮ ಜನ ಒಮ್ಮೆ ನಿರ್ಣಯ ಮಾಡಿದ್ರೆ ನಾಲ್ಕು ದಿಕ್ಕಲ್ಲ, ಇನ್ಯಾವ ದಿಕ್ಕಿಂದ ಬಂದ್ರೂ ನಾವು ವಿಜಯ ಸಾಧಿಸ್ತೇವೆ ಅಂತ ಹೇಳಿ.
ಅಂದ್ರೆ ನಿಮ್ಗೆ ಗೆಲುವು ಖಚಿತ ಸರ್?
ಹಂಡ್ರೆಡ್ ಪರ್ಸೆಂಟ್. ಹದಿನೈದು ಜನ ಅಭ್ಯರ್ಥಿ ಅನ್ನೋಗಿಂತ ಮಾನ್ಯ ಎ ಬಿ ಪಾಟೀಲ್ರು ಹಾಗೂ ರಮೇಶ್ ಕತ್ತಿ ಅವರ ಚುನಾವಣೆ ಐತಿ. ಅದಕ್ಕೆ ಜನ ಇಬ್ಬರನ್ನು ನೋಡಿ ಮತ ಹಾಕ್ತಾರಂತ ಹೇಳಕ್ಕೆ.